ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಮನು ಬೃಹಸ್ಪತಿ ಸಂವಾದದಲ್ಲಿ ಜ್ಞಾನ ಯೋಗಾದಿಗಳ ಫಲವನ್ನು, ಭಗವತ್ ಸ್ವರೂಪವನ್ನು ತಿಳಿಯುವ ಮಾರ್ಗವನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 199ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ತಿರುಗಿ, ತಾತ, ಜ್ಞಾನಯೋಗಕ್ಕೆ ಫಲವೇನು? ಅಗ್ನಿಹೋತ್ರಾದಿ ನಿಯಮಗಳ ಫಲವೇನು? ಜೀವನನ್ನು ತಿಳಿಯುವ ಬಗೆ ಹೇಗೆ? ಇವೆಲ್ಲವನ್ನೂ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಧರ್ಮಪುತ್ರ, ಇದೇ ವಿಷಯದಲ್ಲಿ ಹಿಂದೆ ಮನು ಬೃಹಸ್ಪತಿಗಳಿಗೆ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಹೇಳುವರು. ಹಿಂದೊಮ್ಮೆ ದೇವಗುರುವಾದ ಬೃಹಸ್ಪತಿಯು ತನಗೆ ಗುರುವಾದ ಮನು ಪ್ರಜಾಪತಿಯಲ್ಲಿಗೆ ಹೋಗಿ ನಮಸ್ಕರಿಸಿ, ಆಚಾರ್ಯ, ಈ ಜಗತ್ತಿಗೆ ಕಾರಣವಸ್ತುವು ಯಾವುದು? ಯಾಗಾದಿ ಮಾಂತ್ರಿಕ ವಿಧಿಗಳು ಎಲ್ಲಿಂದ ಪ್ರವೃತ್ತವಾದವು? ಜ್ಞಾನದ ಫಲವೇನು? ವೇದಗಳಿಂದಲೂ ತಿಳಿಯಲಾರದ ಈ ಗಹನ ವಿಚಾರವನ್ನು ನನಗೆ ಯಥಾವತ್ತಾಗಿ ತಿಳಿಸಬೇಕು. ಅರ್ಥಶಾಸ್ತ್ರ, ಆಗಮ, ಮಂತ್ರಾದಿಗಳನ್ನೆಲ್ಲ ತಿಳಿದ ಮಹಾತ್ಮರು ಯಜ್ಞ ದಾನಾದಿಗಳನ್ನು ನಡೆಸಿ ಪಡೆಯತಕ್ಕ ಫಲವಾವುದು? ಆ ಫಲವು ಎಲ್ಲಿಂದ ಮತ್ತು ಹೇಗೆ ಲಭಿಸುವುದು? ಭೂಮಿ, ಆಕಾಶ, ಜಲಾದಿಗಳ ಸೃಷ್ಟಿಯು ಹೇಗೆ? ಅವುಗಳೊಳಗಿನ ಜಂತುಗಳ ಸೃಷ್ಟಿ ಕ್ರಮವು ಹೇಗೆ? ಅವು ಎಲ್ಲಿಂದ ಹೇಗೆ ಹುಟ್ಟಿದವು? ಮನುಷ್ಯನ ಪ್ರವೃತ್ತಿಯು ತನಗೆ ತಿಳಿಯದುದನ್ನು ತಿಳಿಯಬೇಕೆಂಬ ಆತುರದಲ್ಲಿ ಇರುವುದು. ನನಗಾದರೂ ಪುರಾಣ ಪುರುಷನೆನಿಸಿದ ಆ ಸರ್ವೇಶ್ವರನ ವಿಷಯ ಒಂದೂ ತಿಳಿಯದು. ಹೀಗೆ ತಿಳಿಯಲಾರದ ವಿಚಾರದಲ್ಲಿ ನಂಬಿಕೆಯಿಲ್ಲದ ನನ್ನ ಮನಸ್ಸು ಅದರಲ್ಲಿ ಹೇಗೆ ಪ್ರವರ್ತಿಸುವುದು? ಋಗ್ಯಜುಸ್ಸಾಮಗಳು, ಛಂದಸ್ಸು, ಜ್ಯೋತಿಷ, ನಿರುಕ್ತ, ವ್ಯಾಕರಣ, ಕಲ್ಪಸೂತ್ರ, ಶಿಕ್ಷೆಗಳೆಂಬ ವೇದ ವೇದಾಂಗಗಳನ್ನೆಲ್ಲ ನಾನು ಅಧಿಗಮಿಸಿರುವೆನು. ಆದರೆ ಭೂತಗಳಿಗೆ ಮೂಲವಾವುದು ಎಂದು ಇನ್ನೂ ನನಗೆ ತಿಳಿಯದು. ಇವುಗಳನ್ನೆಲ್ಲ ಸಾಮಾನ್ಯ ವಿಶೇಷ ವಿವರಣೆಗಳೊಡನೆ ತಿಳಿಸಬೇಕು. ಜ್ಞಾನಯೋಗ, ಕರ್ಮಯೋಗಗಳ ಫಲವನ್ನು, ಜೀವನು ದೇಹವನ್ನು ಬಿಟ್ಟು ಹೋಗುವ ಮತ್ತು ದೇಹಾಂತರವನ್ನು ಸೇರುವ ಕ್ರಮವನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಮನುವು, ಬೃಹಸ್ಪತಿ, ಕೇಳು, ಲೋಕದಲ್ಲಿ ಒಬ್ಬನಿಗೆ ಯಾವುದು ಪ್ರಿಯವೋ ಅದೇ ಸುಖವೆನಿಸುವುದು, ಅಪ್ರಿಯವಾದುದು ಅವನಿಗೆ ದುಃಖವೆನಿಸುವುದು. ಇದೇ ಸುಖ ದುಃಖಗಳೆಂಬುದರ ಭೇದವು. ಇಂತಹ ಇಷ್ಟಾನಿಷ್ಟಗಳಲ್ಲಿ ಇಷ್ಟವಾದುದು ತನಗೆ ಬೇಕು, ಅನಿಷ್ಟವು ತನಗೆ ಬೇಡವೆಂಬ ಉದ್ದೇಶವನ್ನು ಹಿಡಿದೆ ಕರ್ಮಗಳೆಲ್ಲ ಪ್ರವರ್ತಿಸುವವು. ಇಷ್ಟಾನಿಷ್ಟಗಳೆರಡೂ ತನಗೆ ಬೇಡವೆಂಬ ಭಾವದಲ್ಲಿ ಜ್ಞಾನ ವಿಧಿಯು ಪ್ರವರ್ತಿಸುವುದು. ವೇದೋಕ್ತ ಕರ್ಮ ವಿಧಿಗಳೆಲ್ಲ ಆಶೆಯುಳ್ಳವರಿಗೆ ಸಂಬಂಧಿಸಿದುದು. ಈ ಆಶೆಯನ್ನು ನೀಗಿದವನೇ ಪರಬ್ರಹ್ಮನನ್ನು ಪಡೆಯುವನು. ಅದನ್ನು ಬಿಟ್ಟು ಸುಖಾಭಿಲಾಷೆಯಿಂದ ಕರ್ಮ ಮಾರ್ಗದಲ್ಲಿ ಬಿದ್ದವನು ನರಕವನ್ನು ಹೊಂದುವನು ಎಂದನು. ಆಗ ಬೃಹಸ್ಪತಿಯು, ಗುರುವರ್ಯ, ಇಷ್ಟಾನಿಷ್ಟಗಳೇ ಅವರವರಿಗೆ ಸುಖ ದುಃಖಗಳು ಎಂದ ಮೇಲೆ ಪ್ರತಿಯೊಬ್ಬನಿಗೂ ಇಷ್ಟ ಪ್ರಾಪ್ತಿ, ಅನಿಷ್ಟ ನಿವೃತ್ತಿ ಇವುಗಳಲ್ಲಿ ಬಯಕೆ ಹುಟ್ಟುವುದು ಸಹಜವಲ್ಲವೇ? ಅವುಗಳನ್ನು ಅವನು ಕರ್ಮ ವಿಧಿಗಳಿಂದಲೇ ಪಡೆಯಬೇಕಲ್ಲವೇ ಎಂದನು. ಅದಕ್ಕೆ ಆ ಮನುವು, ವಾಸ್ತವವೇ, ಕರ್ಮ ವಿಧಿಗಳೆಲ್ಲ ಕಾಮಾರ್ಥವಾಗಿಯೇ ಏರ್ಪಟ್ಟಿರುವವು. ಆ ಕಾಮಗಳನ್ನು ನೀಗಿದವನೇ ಬ್ರಹ್ಮವನ್ನು ಹೊಂದುವನು. ಕರ್ಮಯೋಗವು ಕಾಮಾತ್ಮರನ್ನೇ ಆಕರ್ಷಿಸುವುದು. ಆದುದರಿಂದ ಬ್ರಹ್ಮವನ್ನು ಹೊಂದುವ ಬಯಕೆಯುಳ್ಳವನು ಕರ್ಮವನ್ನು ನೀಗಬೇಕು. ಮೋಕ್ಷ ಸುಖವನ್ನು ಬಯಸತಕ್ಕವನು ಧರ್ಮ ಪ್ರವೃತ್ತನಾಗಿ ಆತ್ಮಶುದ್ಧಿಗೆ ಕಾರಣಗಳಾದ ಕರ್ಮಗಳನ್ನೇ ನಡೆಸುತ್ತಾ ಬಂದರೆ ಕೊನೆಗೆ ಪ್ರಾಕೃತವಾದ ತೇಜಸ್ಸಿನಿಂದ ಬೆಳಗುವನು. ಪರಮ ಪದವೆಂಬ ಉತ್ತಮ ಸ್ಥಾನವು ಕರ್ಮ ಫಲಗಳ ಸಂಬಂಧವೇ ಇಲ್ಲದುದು. ವಿಷಯ ಸಂಘದ ಆಶೆಯನ್ನು ಬಿಟ್ಟವರೇ ಆ ಸ್ಥಾನವನ್ನು ಹೊಂದುವರು. ಲೋಕದ ಪ್ರಜೆಗಳೆಲ್ಲ ಮನಸ್ಸು, ಕರ್ಮವಿಧಿ ಇವುಗಳೆರಡರ ಸಂಬಂಧದಿಂದ ಸೃಷ್ಟಿಸಲ್ಪಟ್ಟಿವೆ. ಇವೆರಡು ಲೋಕಕ್ಕೆ ಆದರಣೀಯಗಳೇ. ಆದರೆ ಕರ್ಮ ಫಲವು ಅಶಾಶ್ವತವೆನಿಸಿದ್ದರೂ ಅದಕ್ಕೆ ಶಾಶ್ವತ ಫಲವೂ ಉಂಟೆಂದು ವೇದಗಳಲ್ಲಿ ಕಾಣಿಸಲ್ಪಟ್ಟಿದೆ. ಹೇಗೆಂದರೆ, ಕರ್ಮಗಳ ಫಲವನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ, ಎಂದರೆ ಫಲಾಕಾಂಕ್ಷೆ ಇಲ್ಲದೆ ನಡೆಸಿದ ಕರ್ಮಗಳು ಬ್ರಹ್ಮ ಪ್ರಾಪ್ತಿಗೆ ಕಾರಣಗಳೆನಿಸುವವು. ಶಾಶ್ವತ ಫಲವನ್ನು ಹೊಂದುವುದಕ್ಕೆ ಇಂತಹ ಕರ್ಮ ತ್ಯಾಗಕ್ಕಿಂತಲೂ ಬೇರೆ ಉಪಾಯವಿಲ್ಲ. ಕಾಮ ಭೋಗಗಳೆರಡು ಆಶಾ ಸ್ವರೂಪಗಳು ಎಂಬುದು ವೇದ ವಚನವು. ಈ ಆಶಾ ತ್ಯಾಗದಿಂದ ಪರಬ್ರಹ್ಮ ಪ್ರಾಪ್ತಿಯುಂಟು. ಸುಖವನ್ನು ಕೋರಿ ಕರ್ಮಗಳನ್ನು ನಡೆಸತಕ್ಕವರಿಗೆ ಪರಬ್ರಹ್ಮ ಪ್ರಾಪ್ತಿಯಿಲ್ಲ. ಕರ್ಮ ಫಲಕ್ಕೆ ಅದು ಬಹು ದೂರವಾದುದು. ನಿರಾಶೆಯುಳ್ಳವರಿಗೆ ಪರಬ್ರಹ್ಮವು ಲಭ್ಯವು. ಕತ್ತಲೆಯು ಬಿಟ್ಟು ಹೋದಾಗ ಪ್ರಾಣಿಗಳನ್ನು ಕಣ್ಣೆಂಬುದು ತಾನಾಗಿಯೇ ಸರಿಯಾದ ದಾರಿಯಲ್ಲಿ ನಡೆಸಿಕೊಂಡು ಹೋಗುವಂತೆ ವಿಜ್ಞಾನವನ್ನು ನೀಗಿದ ಮನಸ್ಸು ತನಗೆ ತಾನೇ ಶುಭಾಶುಭ ಕರ್ಮಗಳಿಂದ ಮನುಷ್ಯನನ್ನು ತಪ್ಪಿಸಿ ಸನ್ಮಾರ್ಗದಲ್ಲಿ ನಡೆಸಿಕೊಂಡು ಹೋಗಬಲ್ಲದು. ಕಣ್ಣಿದ್ದ ಮನುಷ್ಯರು ದಾರಿಯಲ್ಲಿ ಹಾವು, ಮುಳ್ಳು, ಬಾವಿ ಮುಂತಾದವುಗಳನ್ನು ಕಂಡುಕೊಂಡು ಅದನ್ನು ತಪ್ಪಿಸಿಕೊಂಡು ಹೋಗುವರು. ಕಣ್ಣಿದ್ದರೂ ವಿವೇಕವಿಲ್ಲದ ಮೂಢರು ಅವುಗಳ ಮೇಲೆಯೇ ಕಾಲಿಟ್ಟು ಅಪಾಯಕ್ಕೀಡಾಗುವರು. ಜ್ಞಾನದ ಫಲವು ಎಷ್ಟು ಅತಿಶಯವೋ ನೋಡು. ವಿದ್ಯುಕ್ತವಾಗಿ ಜಪಿಸಿದ ಮಂತ್ರಗಳು, ಯಜ್ಞಗಳು, ದಕ್ಷಿಣೆಗಳು, ಅನ್ನದಾನಗಳು, ಮನಸ್ಸಮಾಧಿ ಎಂಬಿ ಐದು ಫಲಪ್ರದಗಳಾದ ಕಾರ್ಯಗಳೇ. ಕರ್ಮಗಳು ಅಂದರೆ ಸಾತ್ವಿಕ, ರಾಜಸಿಕ, ತಾಮಸಗಳೆಂಬ ತ್ರಿಗುಣಾತ್ಮಕವಾದ ಕರ್ಮಗಳು ಇಂತಹ ತ್ರಿಗುಣಾತ್ಮಕಗಳೆಂದು ವೇದಗಳು ಹೇಳುವವು. ಆ ಕರ್ಮಗಳು ವೇದ ಮಂತ್ರಗಳನ್ನೇ ಮುಂದಿಟ್ಟು ನಡೆಸಲ್ಪಡತಕ್ಕವು. ಆದುದರಿಂದ ಮಂತ್ರಗಳು ಸತ್ವಾದಿ ಗುಣಮಯಗಳೇ. ಅದರಂತೆಯೇ ಮಂತ್ರ ವಿಧಿಗಳು ತ್ರಿಗುಣಾತ್ಮಕಗಳು. ಆದುದರಿಂದ ಕರ್ಮಗಳಿಗೆ ಫಲವೆಂಬುದು ಮನಸ್ಸನ್ನು ಅನುಸರಿಸಿದೆ. ಮನಸ್ಸು ಹೋದಂತೆ ಕರ್ಮದಲ್ಲಿಯೂ ಗುಣಭೇದಗಳು ಏರ್ಪಡುವವು. ಫಲವು ಎಂತಹದೆಂಬುದನ್ನು ಮನಸ್ಸೇ ನಿಶ್ಚಯಿಸತಕ್ಕುದಾಗಿದೆ. ಶರೀರವುಳ್ಳದ್ದೇ ಆ ಕರ್ಮ ಫಲವನ್ನು ಅನುಭವಿಸುವುದು. ಆದುದರಿಂದ ಮನುಷ್ಯನು ಅನುಭವಿಸತಕ್ಕ ಶಬ್ದ, ರೂಪ, ರಸ, ಗಂಧ, ಸ್ಪರ್ಶಗಳು ಕೂಡ ಅವನು ನಡೆಸಿದ ಕರ್ಮಕ್ಕೆ ಫಲರೂಪವಾಗಿವೆ. ಪುಣ್ಯ ಕರ್ಮಗಳಿಂದ ಲಭಿಸುವ ಸ್ವರ್ಗಾದಿಗಳಲ್ಲಿ ಅನುಭವಿಸುವ ಫಲಗಳು ಇಂತಹವೇ. ಮನುಷ್ಯನು ಮರಣಕ್ಕೆ ಮೊದಲೇ ಜ್ಞಾನದ ಫಲವನ್ನು ಸಂಪಾದಿಸಬಹುದು. ಮನುಷ್ಯನು ಶರೀರದಿಂದ ಮಾಡಿದ ಕರ್ಮ ಫಲವನ್ನು ಶರೀರದಿಂದಲೇ ಅನುಭವಿಸುವನು. ಶರೀರವೇ ಸುಖಕ್ಕೂ ದುಃಖಕ್ಕೂ ಅನುಭವ ಸ್ಥಾನವೆನಿಸಿದೆ. ವಾಕ್ಕಿನಿಂದ ನಡೆಸಿದ ಕರ್ಮ ಫಲವನ್ನು ವಾಕ್ಕಿನಿಂದ ಅನುಭವಿಸುವನು. ಮನಸ್ಸಿನಿಂದ ಮಾಡಿದ ಕರ್ಮವನ್ನು ಮನಸ್ಸಿನಿಂದ ಅನುಭವಿಸುವನು. ಒಬ್ಬನು ಕರ್ಮ ಫಲಗಳನ್ನು ಉದ್ದೇಶಿಸಿ ಎಂತೆಂತಹ ಗುಣವುಳ್ಳ ಕರ್ಮಗಳನ್ನು ನಡೆಸುವನೋ ಆಯಾ ಗುಣವುಳ್ಳ ಶುಭಾಶುಭ ಫಲಗಳನ್ನೇ ಅನುಭವಿಸುವನು. ಮೀನು ಪ್ರವಾಹವನ್ನು ಅನುಸರಿಸಿ ಹೋಗುವಂತೆ ಮನುಷ್ಯನು ತನ್ನ ಪ್ರಾರಬ್ಧ ಕರ್ಮವನ್ನೇ ಹಿಂಬಾಲಿಸಿ ಹೋಗುವನು. ಶುಭ ಕರ್ಮ ಫಲವನ್ನು ಅನುಭವಿಸುವಾಗ ಸಂತೋಷದಿಂದ ಹಿಗ್ಗುತ್ತಿರುವನು. ಅಶುಭ ಕರ್ಮಗಳ ಫಲವನ್ನು ಅನುಭವಿಸುವಾಗ ಬಹಳವಾಗಿ ಕೊರಗುತ್ತಿರುವನು. ಇನ್ನು ಈ ಜಗತ್ತೆಲ್ಲವೂ ಯಾವುದರಿಂದ ಉತ್ಪನ್ನವಾಯಿತೋ, ಆತ್ಮಜ್ಞರು ಯಾವುದನ್ನು ತಿಳಿದು ಮನಃಶಾಂತಿಯನ್ನು ಹೊಂದುವರೋ, ವೇದ ಶಬ್ದಗಳು ಯಾವುದನ್ನು ಹೀಗೆಂದು ಪ್ರತಿಪಾದಿಸಲಾರವೋ ಆ ಪರವಸ್ತುವಿನ ಸ್ವರೂಪವನ್ನು ಸ್ವಲ್ಪವಾಗಿ ನಿನಗೆ ತಿಳಿಸುವೆನು, ಕೇಳು. ಅದು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೊಂದು ಇಲ್ಲದುದು. ಕರ್ಮೇಂದ್ರಿಯಗಳಿಂದ ಗ್ರಹಿಸಲ್ಪಡಲಾರದು. ಜ್ಞಾನೇಂದ್ರಿಯಕ್ಕೂ ವ್ಯಕ್ತವಾಗದು ಅದು. ಅದಕ್ಕೆ ಜಾತಿಯಿಲ್ಲ, ವರ್ಣವಿಲ್ಲ. ಅದು ತಾನೊಂದೇ ಆಗಿರುವುದು. ಅದು ಸ್ತ್ರೀಯೂ ಅಲ್ಲ, ಪುರುಷನೂ ಅಲ್ಲ, ನಪುಂಸಕನೂ ಅಲ್ಲ. ಪ್ರಜೆಗಳಿಗಾಗಿ ಅದೇ ಶಬ್ದಾದಿ ವಿಷಯಗಳನ್ನೆಲ್ಲ ಸೃಷ್ಟಿಸಿರುವುದು. ಅದು ಸತ್ತೂ ಅಲ್ಲ, ಅಸತ್ತೂ ಅಲ್ಲ. ಬ್ರಹ್ಮವಿದರು ಮಾತ್ರವೇ ಅದನ್ನು ಕಂಡುಕೊಳ್ಳಬಲ್ಲರು. ಅದು ಎಂದಿಗೂ ಕ್ಷಯಿಸದ ಅಕ್ಷರವಸ್ತು ಎಂದನು. ಇದು 199ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.